ನಮಸ್ತೆ ಎಲ್ರಿಗೂ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ನಮ್ಮ ಮಹರ್ಷಿ ಗುರೂಜಿಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಅಮರವಾಣಿಯ ಪುಸ್ತಕವನ್ನು ಸ್ವಾಧ್ಯಾಯ ಮಾಡ್ತಾಯಿದ್ವಿ. ಹಾಗೆಯೇ ಅವರ ಶ್ರೀಮತಿಯವರಾದಂತಹ ಗುರುಮಾ ಸುಶೀಲಮ್ಮ ಅವರ ಬಗ್ಗೆ ನಾವು ಒಂದಷ್ಟು ವಿಷಯಗಳನ್ನು, ಅವರ ಧ್ಯಾನದ ಅನುಭವಗಳು ಅಥವಾ ದೈವಿಕ ಅನುಭವಗಳ ಬಗ್ಗೆ ನಾವು ಕೇಳ್ತಾ ಇದ್ವಿ. ಅದನ್ನು ಮುಂದುವರಿಸ್ತಾ ಇವತ್ತು ದೈವಿ ಮುನ್ಸೂಚನೆ, ಅಮ್ಮನವ್ರಿಗೆ ಬಂದಂತಹ ದೈವಿ ಮುನ್ಸೂಚನೆ ಬಗ್ಗೆ ತಿಳ್ಕೊಳ್ಳೋಣ. ಆಂಟಿ ಅನ್ನೋದು ನಿಮಗೆಲ್ಲ ಜ್ಞಾಪಕ ಇದೆ, ಆಂಟಿ ಅಂತ ಕರೀತಾ ಇದ್ರು ಎಲ್ರೂ ಅಂತ. ಆಂಟಿಯ ಮನೆಯಲ್ಲಿ ಒಬ್ಬಳು ನಂಬಿಕಸ್ಥ ಕೆಲಸದವಳಿದ್ದಳು. ಅವಳ ಹೆಸರು ನಾಗಲಕ್ಷ್ಮಿ ಅಂತ. ಅವಳನ್ನು ಎಲ್ಲರೂ ನಾಗು ಅಂತ ಕರೀತಾ ಇದ್ದರು. ಅವಳು ಯಾವಾಗಲೂ ಆಂಟಿಯ ಜೊತೆಯಲ್ಲೇ ಇರ್ತಾಯಿದ್ಲು, ಇವರ ಜೊತೆಯಲ್ಲೇ ಮಲಗ್ತಾ ಇದ್ಲು ಕೂಡ. ಒಂದು ದಿವಸ ರಾತ್ರಿ ತುಂಬ ಸೆಕೆ ಆಗ್ತಾಯಿದೆ ಅಂದ್ಬಿಟ್ಟು ನಿದ್ದೆ ಬರ್ತಾಯಿಲ್ಲ ಅಂತ ಬಾಲ್ಕನಿಯಲ್ಲಿ ಬಂದು ಮಲಗ್ತಾಳೆ, ಸೆಕೆ ಆಗ್ತಿದೆ ಅಂದ್ಬಿಟ್ಟು. ಆಗ ಯಾರೋ ಅವಳ ಕೆನ್ನೆಗೆ ಹೊಡೆದು ಆಂಟಿಯನ್ನು ಒಬ್ಬರನ್ನೇ ಬಿಟ್ಟು ಬರಬೇಡ ಎಂದು ಎಚ್ಚರಿಸಿದಂತೆ ಆಯಿತು. ಆ ರೀತಿ ಅವಳಿಗೆ ಅನುಭವ ಆಗುತ್ತೆ ಬಾಲ್ಕನಿಲಿ ಮಲಗಿದಾಗ. ಅವಳು ಕಿರ್ಚ್ಕೊಳ್ತಾ ಆಂಟಿ ಬಳಿ ಬರ್ತಾಳೆ. ಆಂಟಿ ಏನಾಯ್ತಮ್ಮ ಅಂತ ಕೇಳಿದಾಗ ಬಾಲ್ಕನಿಯಲ್ಲಿ ಅವಳ ಕೆನ್ನೆಗೆ ಯಾರೋ ಹೊಡೆದು ಎಚ್ಚರಿಸಿದರು ಎಂದು ಹೇಳಿದಳು. ಹಾಗೆ ಇದೇ ತರಹನೇ ಇವ್ರ ಮನೆಯಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದ, ಸುಕ್ಕಯ್ಯ ಅಂತ. ಅವನು ಆ ಮನೆಯಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಿಕೊಂಡು ಸೇವೆಯನ್ನು ಮಾಡಿಕೊಂಡು ಇರ್ತಾ ಇದ್ದ. ಅದು ಒಂದು ಮರೆಯಲಾಗದಂತಹ ಅನುಭವ ಆಗಿತ್ತು. ಅವನು ಯಾವಾಗಲೂ ದೇವರ ಕೋಣೆಗೆ ಎದುರುಗಡೆಯೇ ಮಲಗ್ತಾ ಇದ್ದ. ಅಂಬರೀಷ್ ಜಿ ಅಂದರೆ ಮಹರ್ಷಿಗಳು ಅಮರ ಅವರು ಅವ್ರಿಗೆ ಹೇಳ್ತಾನೇ ಇದ್ದರು, ನೀನು ದೇವರ ಮನೆ ಎದುರುಗಡೆ ಮಲಗಬೇಡ ಅಂತ ಎಚ್ಚರಿಕೆ ಕೊಡ್ತಾಯಿದ್ರು. ಆಮೇಲೆ ಆ ಋಷಿಗಳು ಓಡಾಡುವಂತಹ ಜಾಗ ಅದು, ದೇವರ ಮನೆಗೆ ಹೊರಗಡೆಗೆ ಓಡಾಡ್ತಾರೆ ಋಷಿಗಳು, ನೀನು ಅವ್ರಿಗೆ ಅಡ್ಡವಾಗಿ ಮಲಗ್ತೀಯಾ, ತೊಂದರೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆದ್ರೂ ಅವನು ಅವರು ಹೇಳಿದ್ದನ್ನು ಕೇಳ್ದಿರ ಯಾವಾಗಲೂ ದೇವರ ಕೋಣೆ ಎದುರುಗಡೆನೇ ಮಲಗ್ತಾ ಇದ್ದ. ಒಂದು ದಿವಸ ರಾತ್ರಿ ಅವನು ಮಲಗಿದ್ದಾಗ ಯಾರೋ ಬಂದು ಅವನಿಗೆ ಜೋರಾಗಿ ಹೊಡೆದು ದೇವರ ಕೋಣೆಯ ಹತ್ತಿರ ಮಲಗಿದ್ದಕ್ಕೆ ಬೈದು ಹೋದಂತೆ ಅವನಿಗೆ ಭಾಸವಾಗಿತ್ತು. ಆ ದಿವಸದಿಂದ ಅವನು ಅಲ್ಲಿ ಮಲಗೋದನ್ನೇ ಬಿಟ್ಟಿದ್ದ ಅಂತ ತಿಳಿಸ್ತಾರೆ. ಹೀಗೆ ದೇವರ ಮುನ್ಸೂಚನೆಗಳು ಅವರ ಮನೆಯ ಕೆಲಸದವರಿಗೆ ಬರ್ತಾಯಿತ್ತು.
ಇನ್ನೊಂದು ಕಥಾನಕವನ್ನು ತಿಳ್ಕೊಳ್ಳೋಣ. ದ್ವಾರಕಾದಿಂದ ಬಂದ ಅತಿಥಿ. ಅದು ಅಕ್ಟೋಬರ್ 1985ನೇ ಇಸ್ವಿ. ಒಂದು ದಿವಸ ಆಂಟಿ ಹೊರಗಡೆ ಓಡಾಡಿಕೊಂಡು ಮನೆ ಕಡೆ ಬರ್ತಾಯಿದ್ರು. ಅವರನ್ನು ಒಬ್ಬ ವ್ಯಕ್ತಿ ಹಿಂಬಾಲಿಸ್ತಾನೇ ಇದ್ದ. ಹಿಂಬಾಲಿಸ್ತಾ ಇದ್ದಾನೆ ಅಂತ ಆ ಅಮ್ಮಂಗೆ ಅನ್ನಿಸ್ತು. ಹಿಂದೆ ತಿರುಗಿ ನೋಡಿದಾಗ ಎತ್ತರದ ಒಬ್ಬ ವ್ಯಕ್ತಿ ಜುಬ್ಬ ಕಚ್ಚೆ ಪಂಚೆಯನ್ನು ಧರಿಸಿದ್ದ. ಆ ವ್ಯಕ್ತಿ ಅವರನ್ನು ಹಿಂಬಾಲಿಸ್ಕೊಂಡು ಬರ್ತಿದ್ದಾನೆ ಅಂತ ನಿಜವಾಯಿತು. ಹಣೆಯಲ್ಲಿ ಅವನಿಗೆ ದೊಡ್ಡ ತಿಲಕ ಇತ್ತು. ಅವರನ್ನು ಹಿಂಬಾಲಿಸಿ ಶಂಬಲ ಮನೆಯೊಳಗೆ ಬಂದು ಆ ವ್ಯಕ್ತಿ ಸೋಫಾ ಮೇಲೆ ಕುಳಿತುಕೊಂಡ. ಅವರಿಗೆ ಪ್ರಸಾದ ಕೊಟ್ಟು ಕಳಿಸೋಣವೆಂದು ಆಂಟಿ ದೇವರ ಕೋಣೆಗೆ ಹೋದರು. ಆತನು ಅವರ ಹಿಂದೆ ದೇವರ ಕೋಣೆಗೆ ಬಂದರು. ದೇವರ ಕೋಣೆಯಲ್ಲಿ ಕಣ್ಣಾಡಿಸಿ, ದೇವರ ಕೋಣೆ ತುಂಬ ಚೆನ್ನಾಗಿದೆ ಮತ್ತು ನಿಮ್ಮ ಪೂಜೆಯೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ವಿಚಿತ್ರ ಎನ್ನುವಂತೆ ಆತ ದೇವರಿಗೆ ನಮಸ್ಕಾರನೇ ಮಾಡಲಿಲ್ಲ. ಆಂಟಿ ಅವರಿಗೆ ಬಾಳೆಹಣ್ಣನ್ನು ನೀರನ್ನು ಕೊಟ್ಟರು. ಆ ನಂತರನೂ ಕೂಡ ಅವರು ಹೊರಡದಿರ ಹಾಗೆ ಕೂತಿದ್ರು. ಪೂಜೆಯ ಕೋಣೆಯಿಂದ ಆಚೆ ಬಂದ ಆ ವ್ಯಕ್ತಿ ಆಂಟಿಯವರ ಮುಂದೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುಳಿತುಕೊಂಡ್ರು. ಅಂದರೆ ಇದುವರೆಗೂ ಆಂಟಿಯ ಎದುರುಗಡೆ ಯಾರೂ ಕಾಲ ಮೇಲೆ ಕಾಲು ಹಾಕಿ ಕುಳಿತಿದ್ದಿದ್ದಿಲ್ಲ. ಹಾಗಾಗಿ ಇವ್ರಿಗೊಂದು ಸ್ವಲ್ಪ ಇರಸು ಮುರುಸಾಗುತ್ತೆ. ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳ್ತಾರೆ ಆಂಟಿ ಅವರನ್ನು. ಅವ್ರು ಹೇಳ್ತಾರೆ, ದ್ವಾರಕೆಯಿಂದ ಬಂದೆ. ನಿಮ್ಮ ಅಂಗಳದಲ್ಲಿ ತುಂಬ ಚೆನ್ನಾಗಿ ತುಳಸಿ ಗಿಡನ ಬೆಳೆಸಿದ್ದೀರಾ ಅಂತ ಕೇಳ್ತಾರೆ. ನನಗೂ ಸ್ವಲ್ಪ ಕೊಡಿ ಅಂತ ಆ ವ್ಯಕ್ತಿ ಕೇಳಿದ್ರು. ಇವರಿಗೆ ಈ ವಿಷಯ ಹೇಗೆ ತಿಳಿತು ಎಂದು ಆಂಟಿಗೆ ಆಶ್ಚರ್ಯವಾದರೂ ಸ್ವಲ್ಪ ತುಳಸಿಯನ್ನು ಬಿಡಿಸ್ಕೊಂಡು ತಗೊಂಡು ಬಂದು ಕೊಟ್ಟರು. ಕೆಲವು ಸಮಯದ ನಂತರ ಹೊರಟ ಆತ ಬೀದಿಯ ಕೊನೆಯವರೆಗೂ ಹೋಗಿ ಅಚಾನಕ್ಕಾಗಿ ಮಾಯ ಆದರು. ತಕ್ಷಣ ಆತ ಯಾರೆಂದು ಹೊಳೆಯದಿದ್ದರೂ ಯೋಚಿಸುತ್ತಿದ್ದಂತೆ ಭಗವಾನ್ ಶ್ರೀಕೃಷ್ಣನೇ ದರ್ಶನ ಅನುಗ್ರಹಿಸಿದ ಎಂದು ಮನವರಿಕೆಯಾಯಿತು ಅಂತ ಆಂಟಿ ಅವರ ಅನುಭವವನ್ನು ಹೇಳ್ಕೊಂಡಿದ್ದಾರೆ. ನಾವು ಇನ್ನೊಂದು ಕತೆ, ಗಣಪತಿಯೊಂದಿಗೆ ಈಶ್ವರನ ಭೇಟಿ. ಅಮ್ಮ ಸುಶೀಲಮ್ಮ ಗಣಪತಿಯನ್ನು ಭೇಟಿ ಮಾಡಿದ್ರು. ಈಶ್ವರನನ್ನು ಭೇಟಿ ಮಾಡಿದಂತಹ ಸನ್ನಿವೇಶ.
ಅಂಬರೀಷ್ ಜಿ ಅವರು 1982ರಲ್ಲಿ ತೀರ್ಕೊಳ್ಳುತ್ತಾರೆ. ಅಮರ ಮಹರ್ಷಿಗಳು 1982ರಲ್ಲಿ ಗತಿಸಿದ್ರು. ಕೆಲವು ದಿವಸಗಳು ಕಳೆದಿತ್ತು. ಒಂದು ದಿವಸ ಆಂಟಿ ಮನೆ ಮುಂದಿನ ಕೈತೋಟದಲ್ಲಿ ಗಿಡಗಳನ್ನು ಸರಿಪಡಿಸ್ತಾ ಇದ್ರು. ಅವರಲ್ಲಿ ಮನೆಯಲ್ಲಿ ದುಃಖದ ವಾತಾವರಣ ತುಂಬಿತ್ತು. ಇನ್ನಾನು ಪಕ್ಕದಲ್ಲಿ ತಿರುಗಿ ನೋಡಿದಾಗ ಕುಂಕುಮ, ಮುರಿದ ಬಳೆಗಳು ಮತ್ತು ಕಪ್ಪು ಇದ್ದಿಲು ನೆಲದ ಮೇಲೆ ಬಿದ್ದಿತ್ತು. ಯಾರೋ ನಮ್ಮ ಮೇಲೆ ಮಾಟ ಮಾಡುತ್ತಿದ್ದಾರೆ ಎಂದು ಆಂಟಿಗೆ ಸಹಜವಾಗಿಯೇ ಗಾಬರಿಯಾಯಿತು. ಮನೆಯೊಳಗೆ ಬಂದು ಅಳ್ತಾ ಕೂತ್ಕೊಂಡ್ರು. ಅಂಬರೀಷ್ ಜಿ ಸಾವಿನಿಂದ ತತ್ತರಿಸಿದ್ದ ಅವರು ಇದನ್ನು ನೋಡಿ ಮತ್ತಷ್ಟು ಕಂಗಾಲಾದರು. ಮಾರನೆಯ ದಿವಸವೇ ಅವರ ಮನೆಯ ಮುಂದೆ ಗೇಟಿನ ಹತ್ತಿರ ಕಾವಿ ಬಟ್ಟೆಯನ್ನು ಧರಿಸಿ ರುದ್ರಾಕ್ಷಿ ಮಾಲೆಯನ್ನು ಹಾಕಿದ್ದ ಒಬ್ಬ ವ್ಯಕ್ತಿ ಹಾಗೂ ಒಬ್ಬ ಬಾಲಕ ಅವರ ಮನೆ ಮುಂದೆ ನಿಂತಿದ್ದರು. ಆ ಆಂಟಿಯನ್ನು ಸಮಾಧಾನ ಪಡಿಸ್ತಾ ಅವರು ಮಾತುಗಳನ್ನು ಆಡ್ತಾಯಿದ್ರು. ಆದರೆ ಆಂಟಿಗೆ ಯಾವ ಮಾತು ಕೇಳೋದಕ್ಕೆ ಇಷ್ಟ ಇರಲಿಲ್ಲ, ಕೇಳಿಸ್ಕೊಳ್ತಾನೂ ಇರಲಿಲ್ಲ. ಅವರ ಕಿವಿ ಕಿವುಡಾದಂತೆ ನಿಂತಿದ್ರು ಆಂಟಿಯಲ್ಲಿ. ನಿಮ್ಮ ಮಾತುಗಳನ್ನು ಕೇಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಕೆಲಸದವನಿಗೆ ಅವರಿಗೆ ಏನನ್ನಾದರೂ ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ಆಗ ಹುಡುಗ ತಂದೆಗೆ ಹೇಳಿದ, ಬನ್ನಿ ಹೋಗೋಣ, ಆಕೆಗೆ ನಮ್ಮ ಮಾತನ್ನು ಕೇಳಲು ಇಷ್ಟ ಇಲ್ಲ, ಇಲ್ಲಿದ್ದೇನು ಪ್ರಯೋಜನ ಅಂತ ಹೇಳ್ತಾನೆ ಮಗು. ಆಗ ಸನ್ಯಾಸಿಯ ವಕ್ಷಸ್ಥಳದಲ್ಲಿ ರುದ್ರಾಕ್ಷಿ ಮಾಲೆಯ ಹತ್ತಿರ ಪ್ರಕಾಶಮಾನವಾದ ನೀಲಿ ದೀಪ ಹೊರಹೊಮ್ಮಿತು ಅಂತ ಅಮ್ಮ ಹೇಳ್ತಾರೆ. ಆ ತಕ್ಷಣ ಆಂಟಿಗೆ ಆ ವ್ಯಕ್ತಿ ಶಿವ ಅಂತ ಮನವರಿಕೆಯಾಯಿತು. ಮಗು ಗಣೇಶ ಅಂತ ಅವ್ರಿಗೆ ಅನ್ನಿಸ್ತು. ಆಗಂತುಕನು ನಿನ್ನ ಆಶ್ರಮ ಬಹಳ ಪ್ರಸಿದ್ಧಿಗೆ ಬರುತ್ತೆ. ಆ ಬಂದಂತಹ ಕಾವಿಧಾರಿ ವ್ಯಕ್ತಿ ಅಥವಾ ಶಿವ ಇವರಿಗೆ ಹೇಳ್ತಾನೆ, ನಿನ್ನ ಆಶ್ರಮ ಪ್ರಸಿದ್ಧಿಯಾಗುತ್ತೆ, ನಿನ್ನ ಸಂಸಾರ ಅಭಿವೃದ್ಧಿ ಹೊಂದುತ್ತೆ ಎಂದು ಭವಿಷ್ಯವನ್ನು ನುಡಿದು ಮಗನ ಜೊತೆ ಸ್ವಲ್ಪ ದೂರ ನಡೆದು ಅಂತರ್ಧಾನರಾದರು. ಶಿವನು ಗಣೇಶ ಅಂತ ತಿಳಿಸ್ತಾರೆ. ನೆಕ್ಸ್ಟು ಇನ್ನೊಂದು ಪವಾಡ, ರುದ್ರಾಕ್ಷಿಯ ದರ್ಶನ. ಈ ಘಟನೆ 1986ರಲ್ಲಿ ನಡೆಯಿತು. ಕೆಲವು ಸಂಬಂಧಿಕರು ಮನೆಗೆ ಬರಬೇಕಾಗಿದ್ದುದರಿಂದ ಆಂಟಿ ಕಿಟಕಿಯಿಂದ ಹೊರಗಡೆ ನೋಡ್ತಾ ನಿಂತಿದ್ದರು. ಸ್ವಲ್ಪ ಸಮಯದ ನಂತರ ನಿದ್ದೆ ಬರ್ತಾ ಇದೆ ಅಂತ ಅನ್ನಿಸ್ತವ್ರಿಗೆ. ಆದ್ದರಿಂದ ಅವರು ಒಳಗಡೆ ಬಂದು ಹಾಸಿಗೆಯ ಮೇಲೆ ಕೂತ್ಕೊಂಡ್ರು. ರೂಮಿನಲ್ಲಿ ಏನೋ ವಿಚಿತ್ರವಾದದ್ದಿದೆ ಅಂತ ಅವ್ರಿಗೆ ಅನ್ನಿಸ್ತಾ ಇತ್ತು. ಅವರಿಗೆ ರೂಮ್ನಲ್ಲಿ ನೈಋತ್ಯ ದಿಕ್ಕಿನಲ್ಲಿ ನೆಲದಿಂದ 3-4 ಅಡಿ ಎತ್ತರಕ್ಕೆ ಚಿನ್ನದ ಬಣ್ಣದ ಮಂಜು ಬೆಳೆದು ನಿಂತಿರೋದನ್ನು ಆಶ್ಚರ್ಯಚಕಿತರಾಗಿ ಅವರು ಹತ್ತಿರ ಹೋಗಿ ನೋಡ್ತಾರೆ. ಮಂಜಿನ ರೀತಿ ನಿಂತಿರುತ್ತೆ ಮೂಲೆಯಲ್ಲಿ. ಅದರ ಒಳಗೆ ರುದ್ರಾಕ್ಷಿ ಮಣಿಗಳು ಅಡ್ಡಾದಿಡ್ಡಿಯಾಗಿ ಅದರ ತುಂಬ ಓಡಾಡ್ತಾ ಇದ್ದಿದ್ದನ್ನು ನೋಡ್ತಾರೆ. ಆ ಮಂಜು, ಚಿನ್ನದ ಬಣ್ಣದ ಮಂಜಿನಲ್ಲಿ ರುದ್ರಾಕ್ಷಿ ಮಣಿಗಳು ಅಡ್ಡಾದಿಡ್ಡಿಯಾಗಿ ಅದರ ತುಂಬ ಓಡಾಡ್ತಾ ಇದ್ದಿದ್ದನ್ನು ಗಮನಿಸ್ತಾರೆ. ಕೆಲವು ಕ್ಷಣಗಳ ನಂತರ ಮಂಜು ಕರಗೋಗುತ್ತೆ, ರುದ್ರಾಕ್ಷಿ ಮಣಿಗಳು ಮಾತ್ರ ಉಳ್ಕೊಳ್ಳುತ್ತೆ. ಆ ಘಟನೆಯಿಂದ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ದಿಗ್ಭ್ರಮೆ ಆಗುತ್ತೆ. ಅವರು ರುದ್ರಾಕ್ಷಿಗಳನ್ನು ಎತ್ಕೊಳ್ತಾರೆ. ಸರಿಯಾಗಿ ಅವು 108 ರುದ್ರಾಕ್ಷಿಗಳು ಇರುತ್ತೆ ಮಣಿಗಳು. ಅದನ್ನು ಪೋಣಿಸಿ ಮಾಲೆಯನ್ನಾಗಿ ಮಾಡ್ತಾರೆ. ಕಾಲಕ್ರಮೇಣ ಬಹುತೇಕ ಮಣಿಗಳನ್ನು ಕೆಲವು ಅರ್ಹರಾದ ವ್ಯಕ್ತಿಗಳಿಗೆ ನೀಡ್ತಾರೆ. ಮಿಕ್ಕ ಮಣಿಗಳ ಮಾಲೆ ಅಂಬರೀಷ್ ಜಿ ಅವರು ಫೋಟೋವನ್ನು, ಅಂಬರೀಷ್ ಜಿಯವರ ಫೋಟೋನ ಈಗಲೂ ಅಲಂಕರಿಸಿದೆ ಅಂತ ತಿಳಿಸ್ತಾರೆ ಅವರಿರುವಂತಹ ಶಂಬಲ ಮನೆಯಲ್ಲಿ. ಸರಿ, ಅಕ್ಷತೆಯ ದರ್ಶನ ಇನ್ನೊಂದು ಪವಾಡ. ಶಂಬಲ ಮನೆ ಅಂತಂದರೆ ಅವ್ರ ಮನೆಗೆ ಶಂಬಲ ಅಂತ ಹೆಸರಿಟ್ಟಿದ್ದಾರೆ, ಅದಕ್ಕೋಸ್ಕರ ಅವ್ರ ಮನೆಯನ್ನು ಶಂಬಲ ಅಂತ ಕರೆಯೋದು. ಓಕೆ, ಬೆಂಗಳೂರಿನಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಅಂಶ ಎಂದು ಹೇಳುವ ಒಬ್ಬರು ಪಂಡಿತರು ಇದ್ದರು. ಪ್ರತಿ ಗುರುವಾರ ತುಂಬ ಜನ ತಮ್ಮ ತೊಂದರೆಗಳಿಗೆ ಪರಿಹಾರ ಪಡೆಯೋದಕ್ಕೆ ಆ ಪಂಡಿತರ ಮನೆಯ ಬಳಿ ಹೋಗ್ತಾಯಿದ್ರು. ಆಂಟಿಯ ಸ್ನೇಹಿತರೊಬ್ಬರು ಅಂಬರೀಷ್ ಜಿ ಮತ್ತು ಆಂಟಿ ಅವರ ಮನೆಗೆ ಒಮ್ಮೆ ಭೇಟಿ ನೀಡಬೇಕೆಂದು ಆಶಿಸಿದರು. ಈ ಪಂಡಿತರ ಹತ್ರ ಇದುವರೆಗೆ ಸುಮಾರು 7 ಲಕ್ಷ ಜನ ಬಂದಿದ್ರಂತೆ. ಒಂದು ಗುರುವಾರ ಆಂಟಿ ಮತ್ತು ಅಂಬರೀಷ್ ಜಿ ಗುರೂಜಿಗಳು ಭೇಟಿ ಮಾಡಿದ್ರು. ತಮ್ಮ ತೊಂದರೆಗಳೇನು ಮತ್ತು ಏನನ್ನು ತಿಳಿಯಬಯಸುತ್ತೀರಿ ಎಂದು ಆತ ಇವರನ್ನು ಕೇಳಿದರು. ಅವರ ಆಶೀರ್ವಾದ ಬಿಟ್ಟು ಬೇರೇನೂ ಬೇಡ ಎಂದು ಇವರು ಹೇಳಿದರು. ಈ ಮಾತು ಕೇಳಿ ಪಂಡಿತರಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಅವರ ಹತ್ತಿರ ಬರುತ್ತಿದ್ದವರೆಲ್ಲ ಏನಾದರೂ ಬೇಡಿಕೆ ಇಟ್ಟುಕೊಂಡೇ ಬರುತ್ತಿದ್ದರು. ಅವರನ್ನು ಆಶೀರ್ವದಿಸಿ ತೆಂಗಿನಕಾಯಿ ಪ್ರಸಾದವನ್ನು ಕೊಟ್ಟು ಕಳಿಸಿದ್ರು. ಅವರನ್ನು ಅಂದಿನ ಸಂಜೆಯ ವಿಶೇಷ ಪೂಜೆಗೂ ಬರುವಂತೆ ಆಹ್ವಾನ ಮಾಡಿದರು ಆ ಗುರೂಜಿಗಳು. ಆದರೆ ಮನೆಗೆ ಹಿಂತಿರುಗಿದ ನಂತರ ಆಂಟಿ ಆ ತೆಂಗಿನಕಾಯಿಯ ಪ್ರಸಾದವನ್ನು ದೇವರ ಕೋಣೆಯಲ್ಲಿ ಕೃಷ್ಣನ ಪ್ರತಿಮೆ ಮುಂದೆ ಇಟ್ಟು ಬಾಗಿಲನ್ನು ಮುಚ್ಚಿದ್ರು. ಪಂಡಿತರ ಆದೇಶದಂತೆ ಸಂಜೆ ಜಯನಗರದ ರಾಮದೇವರ ಗುಡಿಗೆ ಪೂಜೆಗೆ ಹೋದರು. ಆದರೆ ಜನಸಂದಣಿ ಜಾಸ್ತಿ ಇದ್ದುದರಿಂದ ಅವರಿಗೆ ಒಳಗೆ ಹೋಗಲು ಆಗಲಿಲ್ಲ. ಧ್ವಜಸ್ತಂಭದ ಹತ್ತಿರ ಪೂಜೆ ಮಾಡಿ ಮನೆಗೆ ಹಿಂತಿರುಗಿದರು. ಮಾರನೆಯ ದಿವಸ ದೇವರ ಕೊಠಡಿ ಬಾಗಿಲು ತೆಗೆದಾಗ ಅವರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಹಿಂದಿನ ದಿನ ಇಟ್ಟಿದ್ದ ತೆಂಗಿನಕಾಯಿ, ಆ ತೆಂಗಿನಕಾಯಿ ಇಟ್ಟಿದ್ರಲ್ಲ, ಅದರ ಮೇಲೆ ಅರ್ಧ ಚಂದ್ರಾಕಾರದಲ್ಲಿ ಅಕ್ಷತೆ ತುಂಬಿಕೊಂಡಿತ್ತು. ಆ ಅಕ್ಷತೆಯನ್ನು ಒಂದು ಕಡೆ ತುಂಬಿಟ್ರು. 35 ವರ್ಷಗಳ ನಂತರ ಆ ಅಕ್ಷತೆ ಇನ್ನೂ ಈಗ ಮಾಡಿದಂತೆಯೇ ಇದೆ. ಆಂಟಿ ಆಶ್ರಮಕ್ಕೆ ಬರುವ ಭಕ್ತರಿಗೆ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಸಾದ ಅಂತ ಹೇಳಿ ಅಕ್ಷತೆಯನ್ನು ಕೊಡ್ತಾರೆ ಅಂತ ತಿಳಿಸ್ತಾರೆ. ಇನ್ನೊಂದು ಕೃಷ್ಣನ ಮೂರ್ತಿಯ ಆಗಮನ. ಇವರ ಮನೆಗೆ ಕೃಷ್ಣನ ಮೂರ್ತಿ ಬಂದಿದ್ರ ಬಗ್ಗೆ ಆಂಟಿ ಅದರ ಅನುಭವವನ್ನು ಹೇಳ್ಕೊತಾರೆ. 1956ರಲ್ಲಿ ಆಂಟಿಯವರಿಗೆ ಒಂದು ಆಧ್ಯಾತ್ಮಿಕವಾದ ಅನುಭವ ಆಯಿತು. ಆಂಟಿ ಅವರ ಸಹೋದರರು ಮತ್ತು ಈ ಬೇರೆಯವರು ಅವರು ಇತರರೊಡನೆ ಒಂದು ಗುಡಿಸಲಿನ ಹತ್ತಿರ ನಿಂತಿದ್ದಾಗೆ ಅನ್ನಿಸ್ತು. ಶ್ರೀ ಸಚ್ಚಿದಾನಂದ ಸ್ವಾಮಿಯವರನ್ನೇ ಹೋಲುತ್ತಿದ್ದ ಒಬ್ಬ ವ್ಯಕ್ತಿ ಗುಡಿಸಲಿನಿಂದ ಹೊರಬಂದು ಏನನ್ನೋ ತೋರಿಸುತ್ತಿರುವಂತೆ ಕಂಡುಬಂದಿತು. ಅವರು ತೋರಿಸಿದ ಕಡೆ ನೋಡಿದಾಗ ಅಲ್ಲಿ ಬಿಳಿಯ ಅಮೃತ ಶಿಲೆಯಲ್ಲಿ ತಯಾರಿಸಿದ್ದ ಕೃಷ್ಣನ ಒಂದು ಸುಂದರವಾದ ಮೂರ್ತಿ ಕಂಡುಬಂದಿತು. ಈ ಅನುಭವ ಕೆಲವು ಕಾಲ ಹಾಗೇ ನಡೆಯಿತು. ಮಾರನೇ ದಿವಸ ತಮ್ಮ ಅಂದರೆ ಸ್ವಲ್ಪ ಹೊತ್ತು ಅದೇ ವಿಷನನ್ನು ಕಾಣ್ತಾಯಿದ್ರು. ಮಾರನೆಯ ದಿವಸ ತಮ್ಮ ಅನುಭವವನ್ನು ಮಹರ್ಷಿಗಳ ಹತ್ರ, ಅಂಬರೀಷ್ ಜಿ ಹತ್ರ ಹೇಳ್ಕೊತಾರೆ. ಸಚ್ಚಿದಾನಂದ ಸ್ವಾಮೀಜಿಯವರೊಂದಿಗೆ ಹಂಚಿಕೊಂಡರು. ಆ ಸಚ್ಚಿದಾನಂದ ಸ್ವಾಮೀಜಿಗಳಿದ್ರಲ್ಲ, ಅವ್ರಿಗೂ ಹೋಗಿ ಹೇಳ್ತಾರೆ ಹೀಗೆ ನಡೀತು ಅಂತ. ಅಂದಿನಿಂದ ಅಂತಹ ಕೃಷ್ಣನ ಪ್ರತಿಮೆಯನ್ನು ತಗೊಳ್ಳೇಬೇಕು ಅನ್ನೋ ಆಸೆ ಆಂಟಿಯವರ ಮನಸ್ಸಲ್ಲಿ ಮೂಡಿತು. ಎಲ್ಲ ಕಡೆ ಹುಡುಕಿದ್ರು ಅದನ್ನು. ಎಲ್ಲಿ ಹುಡುಕಿದರೂ ಅಂತಹ ಪ್ರತಿಮೆ ಸಿಕ್ಕಲಿಲ್ಲ. ಒಂದು ದಿವಸ ಹಾಗೆಯೇ ಹುಡುಕುತ್ತಿದ್ದಾಗ ಅವರು ಕೆಂಪು ಸೀರೆ ಉಟ್ಟಿದ್ದರಿಂದ ಒಂದು ಗೂಳಿ ಇವರನ್ನು ಅಟ್ಟಿಸ್ಕೊಂಡು ಬಂತಂತೆ. ಯಾರಿಗೂ ಇವರನ್ನು ಕಾಪಾಡೋದಕ್ಕೆ ಸಾಧ್ಯವೇ ಆಗದೇ ಇರೋ ರೀತಿಯಲ್ಲಿ ಅದು ಇತ್ತು ಸನ್ನಿವೇಶ. ಏಕೆಂದರೆ ಆ ಗೂಳಿ ಬಹಳ ಕೋಪದಿಂದ ಇವರ ಕಡೆಗೆ ನುಗ್ಗಿ ಬರ್ತಾಯಿತ್ತು. ಓಡ್ತಾ ಹೋದಂತಹ ಆಂಟಿ ಒಂದು ಕಲ್ಲನ್ನು ಹತ್ತಿ ನಿಂತ್ಕೊಂಡ್ರು. ಗೂಳಿ ಹಿಂದೆ ಸರಿಯಿತು. ಕಣ್ಣನ್ನು ಬಿಟ್ಟು ನೋಡಿದಾಗ ಅವರಿಗೆ ತಮ್ಮ ಕಣ್ಣನ್ನು ತಾವೇ ನಂಬಲಾಗಲಿಲ್ಲ. ಅವರು ಒಂದು ದೊಡ್ಡ ಕಲ್ಲನ್ನು ಹತ್ತಿ ನಿಂತಿದ್ದರು. ದೇವರ ಸಹಾಯವಿಲ್ಲದೆ ಇದು ಸಾಧ್ಯವಾಗುತ್ತಿರಲಿಲ್ಲ ಅಂತ ಆಂಟಿಯವರು ಹೇಳ್ಕೊತಾರೆ. ಸಚ್ಚಿದಾನಂದ ಸ್ವಾಮಿಯವರು ತಪಸ್ವಿಜಿಯವರ ಏಕಮಾತ್ರ ಶಿಷ್ಯರು ಅಂತ ಹೇಳ್ತಾರೆ. ತಪಸ್ವಿಜಿಯವರು ಕುಚೇಲ ಸುಧಾಮರಾಗಿದ್ದರು. ಸಚ್ಚಿದಾನಂದ ಸ್ವಾಮೀಜಿಯವರು ತಪಸ್ವಿಜಿಯವರ ಶಿಷ್ಯ, ಅಂದರೆ ಸುಧಾಮರು ಮತ್ತೆ ಜನಿಸಿದರು. ಅಂದರೆ ಕುಚೇಲ ಮತ್ತೆ ಜನಿಸಿದ್ದಾಗ ತಪಸ್ವಿಜಿಯಾಗಿದ್ದರು. ಅವರ ಶಿಷ್ಯ ಸಚ್ಚಿದಾನಂದ ಸ್ವಾಮೀಜಿ, ಅಂದರೆ ಭಗವಾನ್ ಶ್ರೀಕೃಷ್ಣನ ಸಹಪಾಠಿ ತಪಸ್ವಿಜಿಯವರು ಬಹಳಷ್ಟು ಕಾಲ ನಂದಿ ಆಶ್ರಮದಲ್ಲಿ ವಾಸಿಸುತ್ತಾ ಇದ್ದರು ಅಂತ ತಿಳಿಸ್ತಾರೆ. ಹಲವು ತಿಂಗಳುಗಳು ಕಳೆದು ಪ್ರತಿಮೆ ಎಲ್ಲಿ ಹುಡುಕಿದ್ರೂ ಸಿಕ್ಕಲಿಲ್ಲ. ಒಂದು ದಿವಸ ಅಂಬರೀಷ್ ಜಿ ಅವರಿಗೆ ಕತ್ತು ಉಳುಕಿತ್ತು. ಅವರನ್ನು ನೋಡಲು ಸಚ್ಚಿದಾನಂದ ಸ್ವಾಮೀಜಿಯವರು ಬಂದಿದ್ದರು. ಆಂಟಿ ಕೃಷ್ಣನ ಪ್ರತಿಮೆ ಇನ್ನೂ ದೊರೆತಿಲ್ಲವೆಂದು ಅವರ ಬಳಿ ದುಃಖಿಸುತ್ತಾ ಹೇಳಿಕೊಂಡರು. ಸ್ವಾಮೀಜಿ ಏನೂ ಹೇಳದೆ ಅವರನ್ನು ನೋಡಿದ್ರು. ತಪಸ್ವಿಜಿಯವರ ಪ್ರತಿಮೆಯನ್ನು ಮಥುರಾ ಹತ್ತಿರ ಪ್ರತಿಷ್ಠಾಪಿಸಲು ಅವರ ಶಿಷ್ಯರು ನಿರ್ಧರಿಸಿದ್ರು. ದೆಹಲಿಯ ಹತ್ತಿರದ ಕೋಶಿಕೇಲಾನ್ನಲ್ಲಿ ಒಂದು ದೊಡ್ಡ ಪ್ರತಿಮೆ ತಯಾರಾಗ್ತಾ ಇತ್ತು ತಪಸ್ವಿಜಿಗಳದು. ಶಿಲ್ಪಿ ಅಮೃತ ಶಿಲೆಯನ್ನು ಕೆತ್ತುತ್ತಿದ್ದಾಗ ಒಂದು ಸಣ್ಣ ಶಿಲೆ ಸಿಡಿದು ಬಿತ್ತು. ಆ ಶಿಲೆಯಲ್ಲಿ ಕೃಷ್ಣನ ಮೂರ್ತಿಯನ್ನು ಬಿಡಿಸಿ ಮತ್ತು ಆ ಮೂರ್ತಿಯನ್ನು ದಕ್ಷಿಣ ಭಾರತದಲ್ಲಿ ಒಬ್ಬ ಭಕ್ತರಿಗೆ ನೀಡಬೇಕೆಂದು ಆ ಶಿಲ್ಪಿಗೆ ಆದೇಶ ಆಯಿತು. ಆ ಸಮಯದಲ್ಲಿ ತಪಸ್ವಿಜಿಯವರ ಪುಣ್ಯತಿಥಿಯನ್ನು ಆಚರಿಸಲು ನಂದಿ ಆಶ್ರಮದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆ ಸಮಯದಲ್ಲಿ ಶಿವಲಿಂಗವನ್ನು ಅಲ್ಲಿ ಸ್ಥಾಪಿಸಲು ನಿರ್ಧರಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹಲವಾರು ರಾಜ ಮಹಾರಾಣಿಯರು, ಹಲವಾರು ಪ್ರತಿಷ್ಠಿತ ವ್ಯಕ್ತಿಗಳು ಬಂದಿದ್ದರು. ತುಂಬ ಜನ ಸೇರಿದರು. ತಪಸ್ವಿಜಿ ಅವರಿಗೆ ಬಹಳ ಹತ್ತಿರದಿಂದ ಪರಿಚಯವಿದ್ದ ಶ್ರೀ ಶಿವ ಚರಣ್ಲಾಲ್ ಆಂಟಿಯವರಿಗೆ ದೇವರಿಗಾಗಿ ನೈವೇದ್ಯ ತರಲು ಹೇಳಿದರು. ಆಂಟಿಯವರಿಗೆ ಒಂದು ಆಶ್ಚರ್ಯ ಕಾದಿತ್ತು. ದೇವರ ಬಳಿ ಅವರ ಕನಸಿನ ಶ್ರೀಕೃಷ್ಣನ ಮೂರ್ತಿ ಸಾಕಾರಗೊಂಡಿತ್ತು. ಪ್ರತಿಮೆಯನ್ನು ಎತ್ತಿ ಅಪ್ಪಿಕೊಂಡರು. ಲೋಕವನ್ನೇ ಮರೆತರು. ಅಲ್ಲೇ ಇರಬೇಕೆಂದು ಆಶಿಸಿದರು. ಆದರೆ ಮನೆಗೆ ಕೆಲವು ಅತಿಥಿಗಳು ಬರುವವರಿದ್ದರಿಂದ ಕೂಡಲೇ ಮನೆಗೆ ಹಿಂತಿರುಗಬೇಕಾಗಿತ್ತು. ಮನಸ್ಸಿಲ್ಲದ ಮನಸ್ಸಿನಿಂದ ಪ್ರತಿಮೆಯನ್ನು ಅಲ್ಲೇ ಬಿಟ್ಟು ಮನೆಗೆ ಹಿಂತಿರುಗಿದರು. ಇದನ್ನೆಲ್ಲ ಗಮನಿಸುತ್ತಿದ್ದ ಮಹರ್ಷಿ ಅಂಬರೀಷ್ ಜಿಯವರು ಪ್ರತಿಮೆ ಖಂಡಿತ ನಿನಗೇ ಸಿಗುವುದು ಎಂದು ಅವರಿಗೆ ಸಮಾಧಾನ ಮಾಡಿದರು. ಆದರೆ ಆಂಟಿಯವರ ಕೋಪ ಶಾಂತವಾಗಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಅಡುಗೆ ತಯಾರಿಸಿದರು. ಆದರೆ ದೇವರ ಕೃಪೆಯಿಂದ ಅಡುಗೆ ತುಂಬ ರುಚಿಕರವಾಗಿತ್ತು. ಅತಿಥಿಗಳಿಗೂ ತುಂಬ ಸಂತೋಷವಾಯಿತು. ಶಿವಲಿಂಗದ ಪ್ರತಿಷ್ಠಾಪನೆಯ ನಂತರ ಕೃಷ್ಣನ ಮೂರ್ತಿ ಆಂಟಿಯ ಮನೆಗೆ ಪಾದಾರ್ಪಣೆ ಮಾಡಿತು ಅಂತ ತಿಳಿಸ್ತಾರೆ. ಅಂಬರೀಷ್ ಜಿಯವರು ಹೇಳಿದಂತೆ ಒಂದು ದಿವಸ ಸಚ್ಚಿದಾನಂದ ಸ್ವಾಮೀಜಿಯವರು ಇವರ ಕುಕ್ ಟೌನ್ ಮನೆಗೆ ಕೃಷ್ಣನ ಮೂರ್ತಿಯೊಂದಿಗೆ ಬಂದರು. ಅವರ ಬಾಯಲ್ಲಿ ಸುಂದರ ವಿಗ್ರಹ ಮೇಘಶ್ಯಾಮ ಗಂಗಾ ತುಳಸಿ ಸಾಲಿಗ್ರಾಮ ಮಂತ್ರದ ಉಚ್ಚಾರಣೆಯಾಗುತ್ತಿತ್ತು. ಆಂಟಿ ಮೂರ್ತಿಯನ್ನು ನೋಡಿ ಅತ್ಯಾನಂದದಿಂದ ಸಮಾಧಿ ಸ್ಥಿತಿಗೆ ಹೋದರು. ಇದೇ ಮೂರ್ತಿ ಅವರ ಶಂಬಲ ಮನೆಯ ದೇವರ ಕೊಠಡಿಯಲ್ಲಿ ಈಗಲೂ ವಿರಾಜಮಾನವಾಗಿದೆ ಅಂತ ತಿಳಿಸ್ತಾರೆ. ಇಷ್ಟು ಸಾಕು. ನೆಕ್ಸ್ಟು ನಾವು ಇನ್ನೊಂದಷ್ಟು ಸುಶೀಲಮ್ಮ ಅವರ ಅನುಭವಗಳನ್ನು ಕೇಳೋಣ. ಧನ್ಯವಾದ.